Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಕೈಮಾ ಉಂಡೆ ಸಾರು. ಈ ಕೈಮಾ ಉಂಡೆ ಸಾರು ಮಾಡೋದಕ್ಕೆ ನಾವು ಯಾವುದೇ ಮೊಟ್ಟೆ ಆಗಲಿ ಕಡಲೆ ಹಿಟ್ಟಾಗಲಿ ಹಾಕದೆ, ಹಾಗೆ ಉಂಡೆಗಳನ್ನ ಒಡೆದೋಗದೆ ಹೇಗೆ ಸಾಂಬಾರು ಮಾಡ್ಕೋಬೋದು ಅಂತ ಅನ್ನೋದನ್ನು ನಿಮಗೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಕೈಮಾ ಉಂಡೆ ಸಾರು ಮಾಡೋದಕ್ಕೆ ಮೇಯ್ನಾಗಿ ನಾವೆಲ್ಲ ಉಪಯೋಗಿಸ್ಕೊಂಡಿರೋದು ಬೋನ್ಲೆಸ್ ಚಿಕನ್. ಸೊ ಚಿಕನ್ ಆಗ್ಬೋದು ಅಥವಾ ಮಟನ್ ಆಗ್ಬೋದು, ಯಾವುದನ್ನು ಬೇಕಾದ್ರೆ ನೀವು ಉಪಯೋಗಿಸ್ಕೋಬೋದು. ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಈರುಳ್ಳಿ, ಒಂದು ಟೊಮೆಟೊ, 2 ಸ್ಪೂನಷ್ಟು ಹುರಿಗಡಲೆ, 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, 2 ಸ್ಪೂನ್ ಕರಿ ಮಸಾಲ ಹಾಕ್ತಾಯಿದ್ದೀನಿ. ಕರಿ ಮಸಾಲ ಇಲ್ಲ ಅನ್ನೋರು 1.5 ಸ್ಪೂನ್ ಚಿಲ್ಲಿ ಪೌಡ್ರೆ ಹಾಕ್ಕೋಬೋದು. ಆಮೇಲೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, 5-6 ಪೀಸಷ್ಟು ಲವಂಗ, 1 ಪೀಸ್ ಚಕ್ಕೆ, 10 ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕಿ, ಆನಂತರ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಇದು ಮಸಾಲೆಗೋಸ್ಕರ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆನಂತರ 1.5 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈ ರೀತಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕು. ನೀರು ಇದಕ್ಕೆ ಜಾಸ್ತಿ ಇವಾಗಲೇ ಹಾಕೋಬಾರ್ದು, ಯಾಕಂದರೆ ನಾವು ಇದ್ರಲ್ಲಿ ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡು ಕೈಮಾ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇರೋದ್ರಿಂದ ಒಂದು 4 ಸ್ಪೂನಷ್ಟು ಮಸಾಲೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಮಿಕ್ಸಿ ಜಾರಲ್ಲಿ, ಚಿಕ್ಕ ಜಾರಲ್ಲಿ ಈ ಚಿಕನ್ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ ರುಬ್ಕೊಳ್ಳೋಣ. ಇದು ರುಬ್ಬುವಾಗಲೇ ಈ ಮಸಾಲೆನೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಚಿಕನ್ಗೆ ಆ ಮಸಾಲೆ, ಉಪ್ಪು, ಖಾರ ಎಲ್ಲ ಹಿಡಿಯತ್ತೆ. ನಂತರ ನಾವು ಉಂಡೆ ಮಾಡಿ ಸಾಂಬಾರಲ್ಲಿ ಹಾಕಿದಾಗ ನಮಗೆ ಸಪ್ಪೆ ಅನಿಸಲ್ಲ. ಈ ರೀತಿ ಸ್ವಲ್ಪ ಹೊತ್ತು ಓಡಿಸ್ಕೊಂಡಾಗ ಈ ರೀತಿ ನುಣ್ಣಗಾಗುತ್ತೆ ನೋಡಿ. ಇದಕ್ಕೆ ನಾನು ಯಾವುದೇ ಕಡಲೆ ಹಿಟ್ಟು, ಮೊಟ್ಟೆ ಏನೂ ಹಾಕ್ತಾ ಇಲ್ಲ. ಈ ರೀತಿ ನುಣ್ಣಗೆ ರುಬ್ಬಿ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ನಾನು ಇದನ್ನು ಬ್ಯಾಚಲ್ಲೇ ರುಬ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ, ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಒಂದು 3 ಬ್ಯಾಚಲ್ಲಿ ರುಬ್ಕೋಬೋದು. ರುಬ್ಬೋವಾಗೆಲ್ಲ ಒಂದೊಂದು ಸ್ವಲ್ಪ ಮಸಾಲೆನ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಸೊ ಈ ಚಿಕನ್ ಕೈಮಾ ಸಾಂಬಾರು ನೀವು ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಕೆಲವೇ ನಿಮಿಷದಲ್ಲಿ ಮಾಡ್ಕೋಬೋದು. ಕೈಮಾ ಜಾಸ್ತಿ ಹೊತ್ತು ಬೇಯೋದಕ್ಕೆ ಸಮಯ ಹಿಡಿಯಲ್ಲ, ಮಟನ್ ಆದರೆ ಸ್ವಲ್ಪ ಜಾಸ್ತಿ ಸಮಯ ಹಿಡಿಯುತ್ತೆ. ಸೊ ಬೋನ್ ಇರೋದನ್ನೆಲ್ಲ ಸಪ್ರೇಟಾಗಿ ಬೇಯಿಸ್ಕೋಬೇಕಾಗತ್ತೆ. ನಂತರ ಬೋನ್ಲೆಸ್ನ ನೀವು ಈ ರೀತಿ ರುಬ್ಕೊಂಡು ಮಸಾಲೆ ಹಾಕಿ ಕೈಮಾ ಮಾಡ್ಕೋಬೋದು. ಚಿಕನ್ ಆದರೆ ತುಂಬ ಈಸಿ. ಎಲ್ಲನೂ ರುಬ್ಕೊಂಡಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಒಂಚೂರು ಎಣ್ಣೆ ಬೇಕಿದ್ರೂ ನಾವಿವಾಗ ಇದಕ್ಕೆ ಹಾಕ್ಕೋಬೋದು, ಉಂಡೆ ಕಟ್ಟುವಾಗ ಚೆನ್ನಾಗಿ ಬರುತ್ತೆ. ಮೊದಲು ಬಾಣಲಿ ಇಟ್ಕೊಂಡು ಇದರಲ್ಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಾಂಬಾರು ಕುದೀತಾ ಇರಲಿ, ಅಷ್ಟರಲ್ಲಿ ನಾವು ಉಂಡೆ ರೆಡಿ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆಯಲ್ಲಿ ಈರುಳ್ಳಿ ಹಾಕಿ ಹುರ್ಕೊಂಡ ನಂತರ ನಾನು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕೋಣ. ಇದು ನಾನು ಸಾಂಬಾರು ರೀತಿಯೇ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಸೊ ಈ ಸಾಂಬಾರು ನೀವು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು.
ನಾವು ಅವಾಗಲೇ ಸ್ವಲ್ಪ ಮಸಾಲೆ ರುಬ್ಬುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ. ಇವಾಗ ಈ ಸಾಂಬಾರ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಇನ್ನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಇದನ್ನು ಸಣ್ಣ ಉರಿನಲ್ಲಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಇದಕ್ಕೆ ತಕ್ಕಷ್ಟು ನೀರು ಹಾಕಿ ಸಣ್ಣ ಉರಿ ಮಾಡಿ ಕುದಿಯೋದಕ್ಕೆ ಬಿಟ್ಬೇಡ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾವು ಇದಕ್ಕೆ ಉಂಡೆಗಳನ್ನು ಹಾಕ್ಬೋದು. ಇದು ಮಿನಿಮಮ್ ನಮಗೆ ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಕುದಿಬೇಕು, ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಅದು ಕುದಿಯೋ ಅಷ್ಟರಲ್ಲಿ ನಾವಿಲ್ಲಿ ಉಂಡೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಬೇಡ. ನಾನು ಇದನ್ನು ಕಲಿಸ್ಕೊಳ್ಳುವಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಂಡು ನಂತರ ಉಂಡೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾಟಿ ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಹಾಕ್ತೀರೋ ಅಷ್ಟು ಒಳ್ಳೆ ಘಮ ಇರುತ್ತೆ. ರುಬ್ಬುವಾಗಲೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ದೆ. ಇದಕ್ಕೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿರೋದ್ರಿಂದ ಕೊತ್ತಂಬರಿ ಘಮ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಯಾವುದೇ ಮೊಟ್ಟೆ ಹಾಕದೆ, ಕಡಲೆ ಹಿಟ್ಟು ಹಾಕದೆ ತುಂಬ ಚೆನ್ನಾಗಿ ನೀವು ಮಾಡ್ಕೋಬೋದು. ಒಂದು ಮೀಡಿಯಮ್ ಸೈಜಲ್ಲಿ ನಿಂಬೆಹಣ್ಣಿನ ಗಾತ್ರದಷ್ಟು ದಪ್ಪದಲ್ಲಿ ನಾವು ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಮತ್ತು ಇದು ಬೇಯುವಾಗ ದಪ್ಪ ಆಗುತ್ತೆ. ನೋಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕು ಅಂತ ನೋಡ್ಕೊಂಡು ಉಂಡೆ ಮಾಡ್ಕೋಬೋದು. ಮೀನ್ ವೈಲ್ ನಾನು ಸಾಂಬಾರನ್ನ ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದಷ್ಟು ಸಾಂಬಾರು ಚೆನ್ನಾಗಿರುತ್ತೆ. ಮಸಾಲೆ ಹಸಿ ವಾಸನೆ ಇದ್ದಾಗಲೇ ನೀವು ಉಂಡೆ ಹಾಕ್ಬಿಟ್ರೆ ಸಾಂಬಾರು ಸರಿಯಾಗಿ ಕುದ್ದಿರಲ್ಲ, ಆಮೇಲೆ ಚೆನ್ನಾಗೂ ಆಗಲ್ಲ, ಸಾಂಬಾರು ಅಷ್ಟು ಒಳ್ಳೆ ರುಚಿನೂ ಬರಲ್ಲ. ಎಷ್ಟು ಚೆನ್ನಾಗಿ ಮಸಾಲೆ ಕುದ್ದಿರುತ್ತೋ ಅದಾದ ನಂತರ ನಾವು ಉಂಡೆಗಳನ್ನು ಹಾಕ್ಕೋಬೇಕು. ಸೊ ಚೆನ್ನಾಗಿದು ಕುದ್ದಿದ್ದಾಗಿದೆ ಅಂತ ಗೊತ್ತಾದ ನಂತರ ನಾನು ಇದಕ್ಕೆ ಉಂಡೆಗಳನ್ನು ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಉಂಡೆ ಹಾಕುವಾಗ ಉರಿ ಕಡಿಮೆ ಇಟ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡೆ ಒಂದು 5ರಿಂದ 6 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಉಂಡೆಗಳನ್ನು ಹಾಕಿದ್ಮೇಲೆ ತಕ್ಷಣ ತಿರ್ಗ್ಸೋಕ್ಕೆ ಹೋಗಬಾರ್ದು. ಉಂಡೆಗಳನ್ನೆಲ್ಲ ಹಾಕಿ ಮುಚ್ಚಿ ಒಂದು 2-3 ನಿಮಿಷ ಬಿಟ್ಬಿಡಬೇಕು. ಎಲ್ಲ ಉಂಡೆನ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲೆಲ್ಲ ಹಾಕಿ ಮುಚ್ಚಿಟ್ಟು ಒಂದು 2-3 ನಿಮಿಷ ಬಿಟ್ಟ ನಂತರ ನಾನು ಲಿಡ್ ಓಪನ್ ಮಾಡಿ ತಿರುಗಿಸ್ತಾ ಇದ್ದೀನಿ. ಇವಾಗ ಕೂಡ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಒಂದು ಸತಿ ನಿಧಾನಕ್ಕೆ ಕೆಳಗಡೆಯಿಂದ ಹಿಂಗೆ ತಿರುಗಿಸಿ ಬಿಡೋಣ. ಕಲರ್ ಲೈಟಾಗಿ ಚೇಂಜಸ್ ಕಾಣಿಸ್ತಾ ಇದೆ ಅಂದರೆ ಇದು ಸ್ವಲ್ಪ ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಸೊ ಒಂದು ಸತಿ ಮಿಕ್ಸ್ ಮಾಡಿ ನಾನು ಇದನ್ನು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ನಮ್ಗೆ ಎಷ್ಟು ಗಟ್ಟಿ ಬೇಕು ಅಂತ ಚೆಕ್ ಮಾಡ್ಕೋಬೋದು. ಈ ಟೈಮಲ್ಲಿ ಬೇಕಾದ್ರೆ ನಿಮ್ಗೆ ಏನಾದ್ರು ಗಟ್ಟಿ ಇದೆ ಅನ್ಸರಿ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೋಬೋದು. ನೋಡಿ, ಕರೆಕ್ಟಾಗಿದು ಬೆಂದು ಮೇಲ್ಗಡೆ ತೇಲಿ ಬರ್ತಾ ಇದೆ ಅಂದರೆ ಈ ಕೈಮಾ ಉಂಡೆ ಎಲ್ಲ ಬೆಂದಿದೆ ಅಂತ ಅರ್ಥ. ನಿಮ್ಗೆ ಇನ್ನೂ ಡೌಟ್ ಇದೆ ಅಂತ ಅನ್ಸಿದ್ರೆ ಒಂದು ಉಂಡೆ ತೊಗೊಂಡು ಈ ರೀತಿ ಕಟ್ ಮಾಡಿ ನೋಡ್ಕೋಬೋದು. ಅದು ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ಅನ್ನೋದು ನಿಮ್ಗೆ ಈ ಕಲರಿಂದನೇ ಗೊತ್ತಾಗುತ್ತೆ. ಚೆನ್ನಾಗಿ ಉಂಡೆನೂ ಬೆಂದಿದೆ, ಹಾಗೆ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿದೆ. ಸೊ ತುಂಬ ಒಳ್ಳೆ ಘಮ ಬರ್ತಾ ಇದೆ. ಈ ರೀತಿ ಈಸಿಯಾಗಿ ನೀವು ಕಡಲೆ ಹಿಟ್ಟು ಮೊಟ್ಟೆ ಏನು ಬಳಸದೆ ಹಾಗೆ ಉಂಡೆಗಳು ಒಡೆದು ಹೋಗದೆ ಸುಲಭವಾಗಿ ಚಿಕನ್ ಕೈಮಾ ಸಾಂಬಾರು ಮಾಡ್ಕೋಬೋದು. ಇದೇ ರೀತಿ ಮಟನ್ ಕೈಮಾ ಕೂಡ ಮಾಡ್ಕೋಬೋದು. ಸೊ ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಇದನ್ನು ಅನ್ನ ಮತ್ತು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ ಮೇಲೆ ಕಮೆಂಟ್ ಮಾಡ್ತೀರಾ ಅಂತಲೂ ಭಾವಿಸ್ತೀನಿ.